ರೇಷ್ಮೆ ಸೀರೆ, ಇದ್ರ ಸೀರೆ, ಸಿಲ್ಕ್ ಸ್ಯಾರಿ, ಆಮ್ಯಾಗ ವಾಪಸ್ಸು ಇನ್ನು 10 ಮೆತ್ತನ್ ಪತ್ಲ ಡಿಸೈನ್ಸ್ ನೋಡ್ಬೇಕು. ಕ್ಯಾಟ್ಲಾಗ್ ಕಳಿಸ್ತೀನಿ ಅಂದಾರ. ಅದೊಂದು ಇಷ್ಟು ಇವತ್ತು ಇಷ್ಟ ಆಗೈತಿ. ಒಟ್ಟು ಒಂದು 20,000, 20,000 ರೂಪಾಯಿ.
ಏನು ಮಾಡತ್ತಿಪ್ಪ?
ಲೆಕ್ಕ ಹಾಕಾಕತ್ತಿದ್ನೇವ, ಸ್ಟಾಕ್ ಎಷ್ಟು ಖಾಲಿ ಆಗ್ಯಾವ, ಎಷ್ಟು ಆರ್ಡ್ರ್ ಕೊಡ್ಬೇಕು ವಾಪಸ್ ಅಂತೇಳಿ ನೋಡ್ತಾ ಇದ್ದೆ. ಅವ ಈ ಸಲ ಇಳಕಲ್ ಸೀರೆನೂ ತರ್ಸೋಣ ಅಂತ ಪ್ಲಾನ್ ಮಾಡ್ಕೊಂಡೀನಿ.
ತರ್ಸ್ ತರ್ಸ್. ಅಲ್ಲ, ನನಗೆ ಆ ಮೊಣ್ಕಾಲ್ ಮುರಿ ಸೀರೆ ಬರ್ತತಲ್ಲ, ಅಂಥದ್ದೊಂದು ಭಾಳ ಇಷ್ಟ, ತೊಗೋಬೇಕು ತೊಗೋಬೇಕು ಅಂತೇಳಿ ಎಲ್ಲ ಪ್ಯಾಸನ್ ತರಿಸ್ಬಿಡ್ತಾಳೆ ನಿನ್ನ ಹೆಂಡ್ತಿ. ನಂಗೆ ಆಗಂಗೇ ಇಲ್ಲ. ಒಂಚೂರು ಮೊಣಕಾಲು ಮುರಿ ಸೀರೆ ತರಿಸ್ಲಾ, ಅವೊಂದು ನಾಲ್ಕು ಅದ್ರಾಗ ಯಾವ್ದಾರು ಮನ್ಸಿಗೆ ಬಂದಿದ್ದು ಪಸಂದೊಂದು ತೊಗೊಂತೀನಿ. ಯಾಕಂದ್ರೆ ಮುಂದೆ ವಾರದಾಗ ಇವ್ರು ಅದಾರಲ್ಲ ಆ ಮೂಲಿ ಮನೆಯವ್ರು, ಅವ್ರ ಮನೆ ಕಡೆ ಪಡ್ತಪ್ಪನಾರ್ದ ಮಗಂದು ಲಗ್ನ ಐತಿ, ಕರ್ದಾರ, ಬಂದು ಕಾರ್ಡ್ ಕೊಟ್ಟೋಗ್ಯಾರ. ಅವ್ರ ಮನೆ ಮಗನ ಲಗ್ನಕ್ಕೆ ಏನು ಇಟ್ಕೊಂಡು ಹಾಕ್ಬಿಡ್ತೈತಿ. ಅದ್ಕಂದು ಯಾವ್ದಾರ ಮ್ಯಾಚಿಂಗ್ ಜಂಪರ್ ಹಾಕೊಂಡು.
ಅಯ್ಯೋ, ಈಗ ಆರ್ಡ್ರ್ ಮಾಡಿದ್ರು ಬರೋಕೆ ಒಂದು 4-5 ದಿನಾರ ಬೇಕು. ಆಯ್ತು, ನಾನು ಇದು ಮಾಡ್ತೀನಿ ತಗೋ, ಹಾಂ ತರಿಸ್ತೀನಿ. ಆದರೂ ಏನನ್ನವ, ನಾನು ಒಂದು ಇಡ್ಲಿ ಅಂಗಡಿ ಮಾಡಿ ಒದ್ದಾಡ್ತಿದ್ದೆ ಖರೇನ. ಒಂಥರ ನನಗೆ ಒಂದು ಸೀರೆ ಅಂಗಡಿ ವ್ಯಾಪಾರ ಮಾಡಿ ಕೈಯಾಗ ಇಷ್ಟು ರೊಕ್ಕ ಇಟ್ಕೊಂಡು ಕುಂದ್ರ ಮಟ್ಟಕ್ಕೆ ತಂದ್ಬಿಟ್ಲು ನನ್ನ ಹೆಂಡ್ತಿ.
ಹ್ಞೂ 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 ಅಲ್ಲಿ ಕಟ್ಬೇಡ ನೀನು. ಅಲ್ಲ, ಅಷ್ಟೆಲ್ಲ ನಿನ್ನ ಸಲುವಾಗಿ ಜೀವನನ ತ್ಯಾಗ ಮಾಡೀನಿ, ಒಂದು ಸಲ ಅಂದಿಲ್ಲ ನಿನ್ನ ಬಾಯಾಗ.
ಈಗ ನಾನು ಏನು ಅನ್ಬಾರ್ದಂದೆ ನೋಡಿ, ನೀನ ನೋಡ್ತಾ ಇದೀಲ್ಲ.
ಆಗಲಿ ಬಿಡಪ್ಪ, ಏನೋ ಒಟ್ಟು ಮಾಡಿ ಅಲ್ಲ, ಚಲೋ ತೆಂಗೆ ಉದ್ಧಾರ ಆಗ್ರಿ ಗಂಡ ಹೆಂಡ್ತಿ. ನನಗೂ ಅದೇ ಬೇಕಾಗಿರೋದು. ನೀವು ಚಂದಿದ್ರಲ್ಲಪ್ಪ, ಹೌದಿಲ್ಲ? ನಾನೇ ನೀವು ಹಾಳಾಗ್ಲಿ ಅಂತ ಬಯಸ್ತೇನೆ. ಎತ್ತಾಗ ನೀವು ಶ್ರೀಮಂತರಾದ್ರೆ ಹೂವಿನ ಜೊತೆ ನಾನು ಸ್ವರ್ಗಕ್ಕೆ ಹೋತಂದಂಗೆ ನಾನು ಶ್ರೀಮಂತ ಆದಂಗೆ. ಹಾಂ, ಏನು ನಾನು ಬಿಡ್ತೀರಾ ನೀವು? ಸಾಯತನ ನಿಮ್ಮ ಜೊತೆಗೆ ಇರ್ತೀನಿ, ರಾಣಿಗತೆ ನೋಡ್ಕೋತೀರಿ, ಹೌದಿಲ್ಲ? ನಾ ಯಾಕೆ ತಲೆ ಕೆಡ್ಸ್ಕೊಲಿ?
<laughs> ಅದೇನೋ ನಿಜ ಅಲ್ವೇ, ಹಂಗೆ ಯಾಕಂತೀವಿ ನಿಮ್ಮ ಅವನ ನಮಗೆಲ್ಲ ದಾರಿ ತೋರಿಸ್ಕೊಂಡು ನೀನೇ ಇರ್ಬೇಕು. ಒಂದು ಸ್ವಲ್ಪ ಸ್ವಲ್ಪ ಸಿಟ್ಟು ಸಿಟ್ಟು ಮಾಡೋದು, ಸ್ವಲ್ಪ ಕೊನಕ್ಕೆ ಬುದ್ಧಿ ಬಿಟ್ಟೆ ಅಂದ್ರೆ ಎಲ್ಲ ಕರೆಕ್ಟ್ ಆಕತಿ. ಆದರೂ ಒಂದೊಂದು ಸಲ ಮಾಡ್ತಿರ್ತಿ, ಹೋಗ್ಲಿ ಬಿಡು. ಲೆಕ್ಕ ಮಾಡ್ಬೇಕು ತಡಿಬಿ, ಲೆಕ್ಕ ತಪ್ಪಿಸ್ಬೇಡ.
ಹಾಂ ಹಾಂ, ಮಾಡಿ ಮಾಡಿ. ಎಷ್ಟೈತಿ ದುಡ್ಡು?
ಇದು 1.5 ಲಕ್ಷ ರೂಪಾಯಿ ಐತಿ. 1.5 ಲಕ್ಷ ರೂಪಾಯಿ ಅಂದ್ರೆ ಪೂರಾ ಎಲ್ಲ ಇದನ್ನೇ ಅಲ್ಲ, ಅದೇನೋ ಆನ್ಲೈನ್ನಾಗ ಆರ್ಡ್ರ್ ಬೇರೆ ಕೊಡ್ತಾಳಲ್ಲಕ್ಕಿ, ಆದರೂ ಒಂದಿಷ್ಟು ಅದಾವು, ಎಲ್ಲ ಕೂಡ್ಸಿ ಸೇರಿ ಇರೋದು ಇದು. ಅಂದರೆ ಇದ್ರೊಳಗೆ ಲಾಭ ಎಷ್ಟು, ಬಂಡವಾಳ ಎಷ್ಟು ಅಂತ ನೋಡಿ ತೆಗಿಬೇಕು.
ಹಾಂ ಹಾಂ ಹಾಂ, ನೋಡಿ ನೋಡಿ. ಏನು ಮಾಡಕತ್ತಾಳ ಈ ಮಿಟುಕ್ಲಾಡಿ? ಅರ್ಬಿ ಒಗ್ಯಾಕತ್ತಾಳ, ಅರ್ಬಿ ಒಗ್ಯಾಕತ್ತಾಳ, ಅರ್ಬಿ ಒಗ್ಯಾಕತ್ತಾಳ. ತಡಿ ಮಾತಾಡೋಣ. ಅಲ್ಲ ಅಪ್ಪ, ನಿನ್ನ ಹೆಂಡತಿ ಏನು ಹುಚ್ಚದಾಳ? ಹಾಂ, ಶಾಣೆ ಆಗದು ಯಾವಾಗಕ್ಕೆ ಅಂತ ನನ್ಗೆ ಅದೇ ತಿಳಿಲಾರ್ದಂಗೆ ಆಗ್ಬಿಟ್ಟತ್ ನೋಡ್ಲ. ಹಿಂಗೆ ಮಾಡಿದ್ರೆ ಹೆಂಗೆ ಬಾಳೆ ಅಕ್ಕವನ?
ಏನಾತ್ವಾ? 1 2 3. ಈಗ ಏನಾತ ಅಂತದು? ಅರ್ಬಿ ಯಾಕತ್ತಾಳಲ್ಲಕ್ಕಿ, ಯಾಕೆ ಸುದ್ದಿ ಯಾಕೆ ಬಂತು? ಹ್ಞೂ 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 4 ಮೊಣ್ಕಾಲು ಮರಿ ಸೀರೆ.
ಥೋ, ನನ್ನ ಪಾಡಿಗೆ ನಾ ಮಾತಾಡಕತ್ತೀನಿ, ನಿನ್ನ ಪಾಡಿಗೆ ನೀ ಲೆಕ್ಕ ಮಾಡಕತ್ತೀಯಲ್ಲ.
ಹ್ಞೂ ಹೇಳವ, ಇಲ್ಲೇ ಅದಲ್ಲಿ ಹೇಳು, ಪಟ ಪಟ ಹೇಳು, ಏನದು?
ಏನು ಹೇಳೋದು? ನೀನು ಹೆಂಡ್ತಿ ಹುಚ್ಚದಾಳ. 50,000 ರೂಪಾಯಿ ಯಾಕೆ ಬಿಡ್ಬೇಕಲ್ಲ? ಹಾಂ, ಅವ್ರಿಗೆ ತೊಗೋಬೇಕು ಬೇಡ ಅದನ್ನು 50,000 ರೂಪಾಯಿ. ಆಕಿ ಆಕಿ ಮಗಳಿಗೆ ಕೊಡ್ಬೇಕಂತ ನಾಟಕ ಮಾಡಿ, ಅಲ್ಲ ಇವ್ರಾಕಿ ತಮ್ಮ ಕೊಟ್ಟು ಕಳ್ಕೊಂಡ್ರೆ ನಮಗೇನು ಸಂಬಂಧ?
ಆಕೆ ಅವ್ರ ತಮ್ಮ ಕೊಟ್ಟು ಕಳೆದ್ರೆ ನಾವೇನು ಮಾಡ್ಬೇಕು ಅದಕ್ಕೆ? ಆ ಕತಿ ನಿಂದೊಂದು ತಗ. ನೀನು ನಾ ಹೇಳ್ತೇನೆ ನೋಡು, ನನ್ನ ನಂಗೆ ತಲೆ ಕೆಡಿಸ್ಕೊಡ ನೀನು. ಯಾವ್ದು ಆಕಿ ದುರಾಸಿಗೆ ಬಿದ್ದು ಲಕ್ಷ ರೂಪಾಯಿ ಗಟ್ಟಲೆ ಸಾಲ ಮಾಡ್ಕೊಂಡು ತಮ್ಮ ಕೊಟ್ಟು ಕಳ್ಕೊಂಡ್ರೆ ಅದು ಆಕಿಗೆ ಬಿಟ್ಟಿದ್ದು. ಏನು ಇವ್ರ ಒಂದು ಅಧಿಕಾರ ಐತೆ ಅದ್ರೊಳಗೆ, ಅದು ಯಾಕೆ ತಗೋಬಾರ್ದಿಕ್ಕಿ? ತಗೊಳ್ಳೇಬೇಕು. ನಾ ಹೇಳ್ತೇನಲ್ಲ, 50,000 ರೂಪಾಯಿ ತೊಗೊಳಕ್ಕೆ ಹೇಳಕ್ಕಿಗೆ, ತೊಗೊಂಡೇ ಸಹಿ ಮಾಡ್ಬೇಕು. ಅಲ್ಲೆಲ್ಲ ಬೇಡಲ್ಲ. ಅದಕ್ಕೆ ಒಟ್ಟು ಏನಾರ ಹಾಕಿ ಬಂಗಾರ ಬೆಳೆ ತಂದಿಟ್ಕೊಳಕ್ ಬರ್ತದೆ ತಗ. ಏನು ಅವರಪ್ಪನ ಸಾಲ ಅಂದ್ರೆ ಮಕ್ಳಿಗೆ ಏನು ದೊಡ್ಡ ಮದುವೆ ಖರ್ಚಾಗೈತಿ, ಸುಳ್ಳ ಮದುವೆ ಮಾಡಿದ ಸಾಲ ಮದುವೆ ಮಾಡಿದ ಸಾಲ ಅಂತ ಹೇಳ್ತಾಳಕ್ಕೆ ಅಷ್ಟೇ. ಯಾವ ಸಾಲ ಇಲ್ಲ ಸಮದಿಲ್ಲ ತಗ. ಸುಮ್ಮನೆ ನಾ ಹೇಳ್ತೇನೆ ನೋಡ, ನೀನು ನಿನ್ನ ಹೆಂಡತಿಗೆ ಮಾತ್ರ ರೊಕ್ಕ ತೊಗೊಂಡೇ ಸಹಿ ಮಾಡ್ಬೇಕು ಅಂತ ಹೇಳ್ಬೇಕು ನೀನು. ನೀನೇನಾರ ಹಂಗೆ ಹೇಳಲಿಲ್ಲ ಮತ್ತು ನನಗೆ ನಿನಗೆ ಬಿತ್ತಂತ ತಿಳ್ಕೊಂಬಿಡು. ಏನು ಬರೀ ಗಂಡನ ಮನೆ ಅಷ್ಟೇ ನಾನು ಕೊಡೋದು, ತವ್ರ ಮನೆಯಿಂದ ತರ್ಬೇಕನ್ನೋದಿಲ್ಲ ಆಕಿಗೆ? 50,000 ರೂಪಾಯಿ ತಗೋ ಅಂತ ಹೇಳು. ಓಹೋ, ತಾಳಿ ಚೈನ್ ನೀವು ಒತ್ತಿಟ್ಟಿರಿ, ಬಿಡಿಸ್ಕೋಬೇಕ ಬೇಡ ಅದನ್ನ?
ನೀ ಹೇಳೋದೇನೋ ಸರಿ ಬೇ, ಅದಕ್ಕೆ ಆಕೆ ಒಪ್ಪಕಲ್ ಬೇವ ತಗಕಿ ಬ್ಯಾಡ ಅಪ್ಪಗಿರ್ಲಿ ಅಪ್ಪಗಿರ್ಲಿ ಅಂದ್ರೆ ನಾ ಏನು ಮಾಡಲಿ? ಮತ್ತೆ ಇಸ್ಕೊ ಅಂದ್ರೆ ಆಕಿಗೆ ಬೇಜಾರಾಗಲ್ಲ.
ಅದು ಯಾಕೆ ಬೇಜಾರಾಕತಿ? ಆತಂಗಾರ ಆತ್, ನಾನು ಈ ಮನೆ ನನ್ನ ಮಗಳ ಹೆಸ್ರಿಗೆ ಬರಿತೀನಿ. ಏನು ನನ್ನ ಮಗಳ ಹೆಸ್ರಿಗೆ ಬರಿತೀನಿ, ಅವಾಗ ನೀನು ಕೇಳಬೇಡ. ಆಕಿ ಕೇಳ ಅಂತಾಳ ಅನ್ನಂಗಿಲ್ಲ, ನಾನು ಅಂಕ ನೋಡ್ಬೇಕು. ಏನಂತಿ? ಗಂಡನ ಮನಿದಾದ್ರೆ ಜಗಳ ಮಾಡಿಸ್ಕೊಂತಾರ ಸುಸ್ತ್ಯಾರು, ತವ್ರ ಮನಿದ ಹಂಗ ತರ್ಬೇಕು ಜಗಳ ಮಾಡಿ. ಏನ ಓಹೋ, ಬರೇ ಗಂಡಗ ತವ್ರ ಮನಿ ತಿನ್ನೋ ಅಧಿಕಾರ ಇರಂಗಿಲ್ಲನ? ಹೆಂಡತಿ ಮನಿದ ಹೆಂಡತಿ ಗಟ್ಟ ಇರ್ತದ ಗಂಡನ ಮನಿ ತಿನ್ನೋದು. ನೀನು ನಾ ಹೇಳ್ತೇನಲ್ಲ, 50,000 ರೂಪಾಯಿ ಮಿನಿಮಮ್ ಕೊಡಾಕಬೇಕು ಅವ್ರು. ನಾ ಹೇಳ್ತೇನಲ್ಲ ಕೊಡಾಕಬೇಕು, ನೀ ಇಸ್ಕೊಂಡು ಸಹಿ ಮಾಡಾಕಬೇಕು. ನೀ ಹಂಗ ಇದು ಮಾಡಿದ್ರೆ ಮತ್ತೆ ನಾ ಕೇಳದಲ್ಲ ನೋಡು. ಓ ಬಂದೆನ? ಏನು ಕಿವಿ ಇಲ್ಲೇ ಇಟ್ಟಿದ್ದೇನ? ಹೆಂಗ ಅರ್ಬಿಗೆ ಯಾಕತ್ತಿದ್ದಿ?
ಅಲ್ಲ ಅತ್ತಿಯರ, ಬ್ಯಾಡ್ ಬಿಡ್ರಿ, ಹೋಗ್ಲಿ ತಗ, ಅಪ್ಪನ ಸಾಲ ಐತಂತ ಹರ್ಕೋಲಿ.
ಅಯ್ಯಯ್ಯಯ್ಯ, ಸಾಲ ಹರಿಯ ಮಸಡಿ ನೋಡೋರ್ದು ಹೆಂಗೈತಿ. ಸಾಲ ಇದ್ರ ಹರ್ಕೋತಾರ ಹೆಂಗಾರ ಮಾಡಿ. ನೀ 50,000 ರೂಪಾಯಿ ಇಸ್ಕೊ. ನಾ ಯಾಕೆ ಇಸ್ಕೊನತ್ತೀನಿ ಅಂದ್ರೆ ಎಲ್ಲದನ್ನು ಮತ್ತೆ ಅವ್ರು ತಮ್ಮ ಕೊಟ್ಟು ಕಳ್ದು ಗಿಳ್ದಾಳಕಿ. ಹಾಂ, ಇಸ್ಕೊಂಡು ಇಟ್ಕೋ. ಹಂಗೇನಾರ ನಿಮ್ಮ ಅಪ್ಪಗೆ ಆರಾಮಿಲ್ಲ, ಎದಕಾರ ಅತಿ ಜೀವ ಹೋಗೋ ಟೈಮಿಗೆ ಒಂದು ರೊಕ್ಕ ಬೇಕು ಅಂದಾಗ ಬೇಕಾದ್ರೆ ಒಂಚೂರು ಸಹಾಯ ಮಾಡವಂತೆ. ಆದ್ರೆ ಒಂದು 50,000 ರೂಪಾಯಿ ಇಸ್ಕೋ.
ಹ್ಞೂ, ನೀವು ಹೇಳೋದು ಬರೋಬ್ಬರಿನೇ ಇತ್ತಂದ್ರೆ ಮತ್ತೆ ತಮ್ಮ ಕೊಟ್ಟು ಎಲ್ಲ ಹಾಳು ಮಾಡ್ತಾರ. ಹೌದು. ಹ್ಞೂ ಹ್ಞೂ ಸರಿ, ಇಸ್ಕೊಂತೇನೆ 50,000 ರೂಪಾಯಿ.
ಆ ಜಾಣಿ, 50,000 ರೂಪಾಯಿ ಇಸ್ಕೋಬೇಕಾ? ಮತ್ತೆ ಈಗ ಹೇಳಕತ್ತೇನೆ. ನಿಮ್ಮಪ್ಪ ಏನಾರ ಬಾಯ್ ಬಿಟ್ಟು ಹೇಳಿದ್ ನಾನೊಂದು ಸಾಲ ಐತಿ, ನಾ ತೀರಿಸ್ಬೇಕು, ನನಗೆ ಬಿಡು ಮಗಳೇ ರೊಕ್ಕ ಅಂತೇಳಿ. ಇಲ್ಲ, ನೀ ಯಾಕೆ ಬಿಡ್ತಿ?
ಹಾಂ ಹೌದು.
ಎಲ್ಲ ನಿಮ್ಮ ಚಿಗವುಂದದು ಕುತ್ಲ. ಆಕಿ ಹಕ್ಕಿ ಕತ್ತದೆಲ್ಲ ಪೂರ್ತಿ. ನೀ ಆಕಿ ಮಾತಿಗೆ ತಲೆ ಕೆಡಿಸ್ಕೊಳಕ ಹೋಗ್ಬೇಡ. ಹಾಂ, ಈ ನಾಳೆ ಬರ್ತೇನೆ ಅಂತ ಹೇಳಿ ಇಲ್ಲಿಗೆ ಸಹಿ ಮಾಡಕ. ನಾಳೆ ಹೋಗಿ ರೊಕ್ಕ ಇಸ್ಕೊಳ್ಳೇಬೇಕಾ? ಮತ್ತೆ ಹಂಗೆ ಸಹಿ ಮಾಡಿ ಕೊಟ್ಟು ಬಂದು ಹಿಂದೆ ನಾನು ಬರ್ತೇನೆ ನಡಿ ನಿನ್ನ ಜೋಡಿ.
ಹ್ಞೂ ಅತ್ತಿಯರ, ನೀವು ಬರಾಕ ಬೇಕು, ಯಾಕಂದ್ರೆ ಮತ್ತು ನಾವಿಬ್ರು ಒಳಗೆ ಹೋದ್ರೆ ಅಲ್ಲಿ ಖುಷಿನ ಕರ್ಕೊಳಕಾರ ಒಬ್ರು ಬೇಕಲ್ಲ. ಬರ್ರಿ ಬರ್ರಿ, ಚಲೋನೇ ಆತು.
ಆಮೇಲೆ ಅದೇನೋ ಮೊಣಕಾಲ್ ಮುರಿ ಸೀರೆ ಅಂತ ಸೀರೆ ತರ್ಸಂತ ಹೇಳೇನಿ, ಅದು ತರ್ಸ, ನಂಗೆ ಒಂದು ಸೀರೆ ಬೇಕು ಉಟ್ಕೊಳಕ್ ಮತ್ತೆ ಅದಕ್ಕೆ.
ಹ್ಞೂ ಆಯ್ತು ರೀ ಅತ್ತಿಯರ.
ನಿಮ್ ತಂಗಿ ಮನಿಗೆ ಏನೋ ಹೊಸಾದ ವಾಷಿಂಗ್ ಮಿಷನ್ ಬಂದಂಗಾತ. ಗಾಡಿ ಬಂದ್ ಇಳ್ಸಾತಿದ್ರ, ಸುಮ್ಮನೆ ನೋಡಿ ಕಡೆ ಬಂದೆ.
ಹೌದು, ನೀನೇ ಹೋಗಿ ತೊಗೊಂಬಂದಾರಂತೆ. ಅವು ಫೋನ್ ಹಚ್ಚಿದ್ಲ, ಚಲೋ ಐತಿ ವಾಷಿಂಗ್ ಮಿಷಿನ್ ಅಂತದ ಅನ್ನತಿದ್ಲಪ್ಪ. 40,000 ರೂಪಾಯಿ ಅಂತೆ.
ಹೌದನಾ? ಚಲೋ ಆತ್ ಬಿಡು, ಒಳ್ಳೇದಾಗ್ಲಿ.
ಗಂಡ ಇಲ್ಲೇ ಗಾಡಿ ಹೊಡ್ಯಕ್ ಬರ್ತೇನಂದ ಜಗಳ ಮಾಡಿದ್ಲಲ್ಲ ಆಕಿ, ನಾನ ಹೋಗ್ತೇನೆ ಕೆಲ್ಸಕ್ಕಂತ ಹೊಂಟಾಳಲ್ಲ, ಕೈಯಾಗ ರೊಕ್ಕದವ ತಂದಾಳ. ಏನ್ರಿ ಅತ್ತಿಗೆ ಇದು ಏನದ ಚಸ್ಮಾ ಒಂದು ಮುರಿದೈತದ, ಚಸ್ಮಾ ಒಂದು ಮಾಡಿಸ್ಕೊಂಬರ್ಬೇಕ್ರಿ.
ಹ್ಮ್ ಹ್ಮ್ ಇವತ್ತಾದ್ರ ಹೋಗಿ ಮಾಡಿಸ್ಕೊಂಡ್ ಬರ್ತೇನೆ ಇವತ್ತು.
ಆಮೇಲೆ ಅದು ಟಿವಿದು ಕರೆನ್ಸಿ ಖಾಲಿ ಆಗೈತೆ, ಅದು ಹಾಕಿಸ್ರಿ. ಅತ್ತಿಯರಿಗೆ ಬೇಜಾರಾಕೈತಂತ ಅವ್ರ ಫೋನಿಗೇನು ಹಿಡಿದು ನೋಡಿ ಮಾಡಿ ಗೊತ್ತಿಲ್ಲ, ಅವ್ರಿಗೆ ಒಂಥರ ಕೆಟ್ಟ ಬ್ಯಾಸರ ಹೊಡಿತೈತವ ಇವ ನಮಗೆ ತಗ ಅಂತೇಳಿ ಅನ್ನತ್ತಿದ್ರು.
ಹೌದನಾ? ಅಯ್ಯೋ, ಅದು ಯಾವಾಗ ಖಾಲಿ ಆತು ಮರೆ ಆತಾಗ. ಸುಮ್ಮನೆ ಈ ಸಲ ಒಂದ್ ವರ್ಷದ ಹಾಕಿಸ್ಬಿಡ್ತೇನೆ ಮರೆ ಆತಾಗ. ಈ ಒಂದ್ ತಿಂಗಳದ್ದು ತಿಂಗಳದ್ದು ಹಾಕ್ಸೋ ಅಷ್ಟೊತ್ತಿಗೆ ಸಾಕಾವಕತಿ. ಏನಾರ ಆಫರ್ ಅದು ಐತೆ ಏನ ಕೇಳ್ಕೊಂಡ ಒಂದ್ ವರ್ಷದ ಒಮ್ಮೆ ಹಾಕಿಸ್ಬಿಡ್ತೇನೆ ತಡಿ. ಅಂದ್ರ ಆಫರ್ ಗಿಫರ್ ಒಂದ್ ವರ್ಷದ ಹಾಕ್ಸಕತ್ರ ಮತ್ತೊಂದ್ ದಿನ ರೊಕ್ಕನು ಕಡಿಮೆ ಆಕತಿ, ದಿನಾನು ಜಾಸ್ತಿ ಬರ್ತಾವ, ಹೌದಿಲ್ಲ?
ಅಷ್ಟು ಮಾಡ್ರಿ. ಅವರಿಗೆ ಈ ಅಮೃತಧಾರೆ ಅವ್ ಯಾವ್ಯಾವ ಬರ್ತಾವಲ್ಲ ಸೀರಿಯಲ್, ನಂಗೆ ಯಾವ ನೋಡಕ್ ಪುರ್ಸತ್ತಿಗಲ್ಲ, ಹಂಗಾಗಿ ನಮಗೆ ಗೊತ್ತಿಲ್ಲ. ಅವ್ರಿಗೆ ಪಾಪ ಮನ್ಯಾಗ ಇದ್ದಿ ನಾವನ್ನೇ ಸೀರಿಯಲ್ ನೋಡ್ಕೊಂತ ಇದ್ದೋರ ಅವಿಲ್ಲ ಅಂದ್ಗಳನ್ನ ಒಂಥರ ಹುಚ್ಚಿಡ್ದಂಗೆ ಆಕತ್ತದ ಒಂಥರ. ಅದಕ್ಕೆ ಅವ್ನ ಮೊದ್ಲು ಹಾಕಿಸ್ಬಿಡ್ರಿ ಫಸ್ಟ್. ಏನು ಇವತ್ತು ಬಿಡೋದು ಬಿಟ್ಟು ಫಸ್ಟ್ ಅದನ್ನ ಕರೆನ್ಸಿ ಹಾಕಿಸ್ರಿ, ಆಮ್ಯಾಗ ಅದೇ ಹೇಳಿದ್ನಲ್ಲ ಚಸ್ಮಾದೊಂದು ರಿಪೇರಿ ಮಾಡಿಸ್ಬಿಡ್ರಿ.
ಆತು.
ಅಂದಂಗ್ರಿ ಹುಡುಗನ್ನ ಇದು ಇಲ್ಲಿ ಬಾಲೋಡಿಗೆ ಹಚ್ಚಿ ಬರ್ಬೇಕ್ರಿ.
ಹೌದಲ್ಲ, ಹಚ್ಚನಂತು. ಏನು ಇನ್ನೊಂದು ವರ್ಷ ಬಿಟ್ಟು ಹಚ್ಚನ್ ಬಿಡ ಮರ, ಸಣ್ಣದೈತಿ ಪಾಪ, ಅದನ್ನ ತಗೊಂಡೋಗಿ ಅಲ್ಲಿ ಕುಂದ್ರಿಸಿ ಇನ್ನು ಹತ್ಕೊಂತ ನಿಂದಿರ್ತೈತಿ.
ಅಯ್ಯೋ ಆತಂದ್ರ ಈಗಿರ್ತ ರೂಢ ಮಾಡಿದ್ರ ಆಮೇಲೆ ಹೊಕ್ಕ ಬಿಡ್ರಿ, ಏನಾಗಲ್ಲ, ಒಂದ್ 2 ತಾಸು ಕುಂತ್ ಬರ್ತದ ಪಾಪ.
ಆಯ್ತು.
ಹಂಗೆ ಒಂಚೂರು ಅವರ ಮನೆಗೆ ಹೋಗಿ ಬರ್ಬೇಕ್ರಿ, ಯಾಕ ಬ್ಯಾಸರದಂಗ ಆಕತೈತಿ. ಇವತ್ತೇನು ಅಂತ ಕೆಲಸ ಇಲ್ಲ, ಇವತ್ತು ಸುಟಿ ಐತಲ್ಲ, ಏನು ಒಂದಿಟ್ಟು ಅವರ ಮನೆಗೆ ಹೋಗಿ ಬರ್ಲೆ.
ಆಯ್ತು, ಹಂಗಾರೆ ನಾನು ಅಲ್ಲಿ ಪೇಟೆ ಕಡೆ ಹೊಂಟೆ, ನನ್ನ ಅಂಗಡಿ ಕಡೆ. ನಿನ್ನ ಅಲ್ಲಿ ಬಿಟ್ಟು ನಿಮ್ಮ ವಾರ ಮನೆ ಕಡೆ ನಾ ಹೋಗ್ಕನಂತೆ.
ಹೌದಾ, ಸರಿ ಹಂಗಾರ. ಅತ್ತಿಯರು
ಇರ್ತತು ಅವ್ವ, ಎಲ್ಲ ಅಡಿಗೆ ಅದು ಮಾಡಿ ಇಟ್ಟಿಯದಲ್ಲ, ಏನ ಊಟ ಮಾಡ್ಕೋಬೆ ಅಂತ ಹೇಳ. ಏನ್ ಬೆಳಿಗ್ಗೆ ಹೋಗಿ ಚೇಂಜ್ ಬರೋದು, ಈಗ ಹೋಗಿ ರಾತ್ರಿ ಮಟ ಅಂದ್ರೆ ಹೊಳೆ ಬಂದ್ರ ಆತ, ಹೌದಿಲ್ಲ? ಇರ್ತತು ಅವು, ಹಂಗೇನ್ ಅನ್ನಂಗಿಲ್ಲ.
ಸರಿ.
ಪಟ ಪಟ ತಯಾರಾಗ, ಮತ್ ನಾ ಚಸ್ಮಾ ಒಯ್ದು ಕೊಡಾಕ್ ಹೋಗ್ಬೇಕು.
ಹಾ ಆತ. ಅಪ್ಪಣ್ಣ ಅಮ್ಮ ಮನೆಗೆ ಹೋಗೋಣ. ಹ್ಮ್ ಹ್ಮ್ ಶಾಣೆ ನಮ್ಮಪ್ಪ.
ಊರ್ ತಿಂಡಿ ಎಷ್ಟಿರ್ಬೇಕು ಆಕಿಗೆ. ಹಾ, ಇವತ್ತು ಸಹಿ ಮಾಡಕ್ ಬರಕ್ ಆಗಲ್ಲ ಅಂದ್ಬಿಟ್ಲು. ಅಯ್ಯೋ ಏನ್ ಮಾಡೋದ್ಲ ಈಗ? ಅವ್ರಿಗೆ ಹೇಳಪ್ಪ ಒಂಚೂರು, ಇವತ್ತು ಆಗಲ್ಲ, ಹಿಂಗೆ ಹಿಂಗೆ ತೊಂದರೆ ಆಗೈತಿ, ಯಾವ ಶಟದ್ ಹೋಗ್ಯಾವತ್ತಾಗ ಅಂತ ಏನಾರ ಒಂದು ಹೇಳಪ್ಪ, ಹೋಗ್ಲತ್ತಾಗ.
ಏ ಹಂಗ ಇದು ಮಾಡಕ್ ಆಗಲ್ಲವ, ಅದನ್ನ ಮಾಡ್ಕೋತೇವೆ ಒಂದಿನಾನೇ ಖರೀದಿ ಮಾಡ್ಕೋಬೇಕು. ಮಧ್ಯಾಹ್ನ ಮಟ್ಟ ಎಷ್ಟೊತ್ತಿದ್ರು ಇರೋದು ಇವತ್ತು. ಹಿಂಗ್ ಬರಕ್ಕಾಗಲ್ಲ ಅಂದ್ರೆ ಹೆಂಗೀಗ? ಹೆಂಗಾರ ಮಾಡಿ ಬರಕ್ ಹೇಳವ ಆಕಿಗೆ, ಹೇಳಕ್ ಆಕಿಗೆ.
50,000 ರೂಪಾಯಿ ಕೊಡ್ಬೇಕಂತೆ. ಹಾ, ಅಂದ್ರೆ ಬರ್ತಾಳಂತೆ.
ಕೊಡ ಮತ್ತೆ ಹೋಗ್ಲಿ, ಈ ಮಗಳಿಗೂ ಒಂದ್ 50,000, ಆಕಿಗೆ ಒಂದ್ 50,000, ಉಳ್ದಿದ್ ನಿನ್ಕ ಸಾಲ ಹರ್ಕೊಳಕ್ ಒಂದ್ 1.5 ಲಕ್ಷ ರೂಪಾಯಿ ಆತಲ್ಲ ಮತ್ತೆ.
ಬಾಯಿ ಮುಚ್ಕೊಂಡಿರ್ತೀರೇ? ಆಕಿಗೇನ್ ಕೊಡೋ ಅವಶ್ಯಕತೆ ಏನು ಇಲ್ಲ. ಎದಕ್ರಿ ಕೊಡ್ಬೇಕು ಆಕಿಗೆ? ಕತಿ ನಿಮ್ದಂದ ತಗ. ತಗ ಇಲ್ಲಿ ನನ್ನ ಮಗಳನ್ನ ಓದ್ಸೋದ್ ಬೇಡನ, ಬರ್ಸೋದ್ ಬೇಡನ, ಒಂದ್ ಏನ್ ಮದ್ವಿ ಮುಂಜಿ ಮಾಡೋದ್ ಬೇಡನ?
ಅಲ್ಲ, ಅದು ನಿನ್ ಮಗಳೇ, ಇದು ನಿನ್ ಮಗಳೇ, ಯಾಕೆ ಹಂಗ ಇದ್ ಮಾಡ್ತಿ? ಆ
ನೋಡ್ರಿ, ನಂಗೆ ಕಿರ್ಕಿರಿ ಮಾಡಕ್ ಹೋಗ್ಬೇಡ, ನಾ ಹೇಳ್ತೇನಲ್ಲ, ನನಗೆ ಆಕಿ 1 ರೂಪಾಯಿ ಕೊಡಕ್ಕೂ ಇಷ್ಟ ಇಲ್ಲ. ಏ ಅವ ಕೊಡವ, ಯಾಕಂಗ್ ಮಾಡ್ತಿ? ಹೋಗ್ಲತ್ತಾಗ ಬಾಯಿ ಮುಚ್ಕೊಂಡಿದ್ರು ಚಲೋ. ಈಗ ನೀನು ಕೊಡ ಹೋಗ್ಲಿ ಅಂತ. ಆಹಾ, ಬಂದ್ಲಿಕ್ಕೆ ಹೇಳಾಕ ಕೊಡ ಹೋಗ್ಲಿ ಅಂದ್ರ ನಾಳೆ ಇನ್ನೂ ಹಾಕಕ್ ಹೋಗಕದಿ. ಬಾಯಿ ಮುಚ್ಕೊಂಡಿರ್, ನಿನಗೆ ಎಷ್ಟು ರೊಕ್ಕಿದ್ರು ಸಾಲಲ್ಲ, ಆಕಿ ಕೊಟ್ಟೇನ್ ಮಾಡ್ತಿ?
ಸಹಿ ಮಾಡಲ್ಲ ಹಂಗಾರಕಿ.
ಸಾಲಿಲ್ಲ, ನೀನು ಹರ್ಕೋಬೇಕಲ್ಲ ಮತ್ತೆ. ಅಪ್ಪಂದ ಏನಾರು ಚಿಂತೆ ಐತೆ ನೋಡಕ್ಕಿಗೆ.
ಇರ್ಲಿ ಬಿಡು, ಏನ್ ಮಾಡಾಕತ್ತಿ? ನನ್ ಸಾಲ ನಾ ಹರ್ಕೋತೀನಿ, ಆಕಿಗೆ ಏನ್ ಕೊಡ್ಬೇಕು ಅದನ್ನ ಕೊಡು.
ಆಕಿ ನಂಗೆ ಫೋನ್ ಹಚ್ಚಿದ್ಲು, 50,000 ರೂಪಾಯಿ ಅಪ್ಪ ನಾ ತಗೋತೀನಿ, ನಿಮ್ಗೆ ನಿಮ್ದು ಏನೈತಲ್ಲ ಸಾಲಕ್ಕೆ ನಾ ರೊಕ್ಕ ಕೊಡ್ತೀನಪ್ಪ, ನಂಗೆ ಬ್ಯಾಡ ಅದು ಅನ್ನಕತ್ತಾಳ. ಫೋನ್ ಹಚ್ಚಿದ್ಲು. ಏನ ನಾನೇ ಬ್ಯಾಡ ಮಗಳೇ, ನಂದೇನಂತ ಸಾಲಿಲ್ಲವಾ, ನನ್ ಬರುವ ಉತ್ಪನ್ನದೊಳಗೆ ನಾ ಹರ್ಕೋತೀನಿ, ನೀ ಇಸ್ಕೊ ನಿಂದ 50,000 ರೂಪಾಯಿ ಅಂತ ಹೇಳಿದ್ದೆ ನಾನು ಆಕಿಗೆ.
ಶತ್ರು ಕಹಾ ಹೈ ಅಂದ್ರ ಬಗಲ್ ಮಹೈ ಅಂತೇಳಿ ಬಗಲಾಗ ಕುಂತಿರಲ್ಲ ಶತ್ರು, ಮತ್ತೆ ಹೊರಗಿನ ಶತ್ರು ಎಲ್ಲಿ ಹುಡ್ಕಾಕ್ ಹೋಗಣ?
ಹಂಗೆ ತಿಳ್ಕೊ.
ತಿಳ್ಕೊಳಕ್ ಏನೈತಿ, ಇದ್ದಿದ್ದ ಕರೆ. ಒಟ್ಟ ನೀವ್ ಅದಿರಲ್ಲ ನೀವು, ಅಯ್ಯೋ ಅಯ್ಯೋ ದೇವ್ರೇ, ಯಾಕೆ ಹಿಂಗ್ ಉರಿತೀರ ಏನ ದೇವ್ರಿಗೆ ಗೊತ್ತಾಗ.
ಆತಕ ಹೋಲ ತಗ 5,000 ರೂಪಾಯಿ ಅಲ್ಲ ಕೊಟ್ರು ಕೊಟ್ರು ಹೋಲ ತಗ ಹಾಳಾಗೋಲಿ. ಈ ಗಿರಾಕಿ ಏನಾರ ತಪ್ಪಿದ್ರೆ ಹಿಂದಗಡೆ ಅದ್ರ ಬೇರೆ ಅವರು ರಿಜಿಸ್ಟರ್ ಮಾಡಿಸ್ಕೊಳಕ ಅಲ್ಲಿ ರೊಕ್ಕ ಕಟ್ಟಿರ್ತಾರಕ್ಕ, ಅವೆಲ್ಲ ಇದಾಕೈತಿ. ಓ ಹಂಗ ಅಷ್ಟು ಸುಲಭಕ್ಕೆ ಬಿಡಕ್ ಆಗಲ್ಲ, ಮತ್ತೆ ಕೈಲೇ ಕೊಡೋದಾದಿತ್ತು ನಾವು ಗೌರ್ಮೆಂಟಿಗೆ ಹೋದ್ ರೊಕ್ಕ. ಅದಕ್ಕೆ ನೀವು ನಾನು ಸುಮ್ಮನೆ ಕಿರ್ಕಿರ್ ಬೇಡ, ಕರ್ಸಕ್ಕ ಕರ್ಸ್ ಫೋನ್ ಹಚ್ಚ. ಮಾವ ಒಂಚೂರು ಹೇಳು, ಮಧ್ಯಾಹ್ನ ನಮ್ಗೆ ಅಲ್ಲಿ ಮಟ್ಟ ತಡೆಯೋದಾಗಲ್ಲ, ಈಗಿಂದ ಈಗೇ ಬರ್ಬೇಕು ಅಂತ ಹೇಳು. ಆಯ್ತಪ್ಪ, ಫೋನ್ ಹಚ್ಚಿ ಕರ್ಸ್ತಂತ ತಗೊಂಡ್ ನೋಡೋಣ. ಆ ಹುಡುಗಿ ಏನ ಆರಾಮಿಲ್ಲ ಅನ್ನತ್ತಿದ್ಲಕ್ಕಿ. ಆರಾಮಿಲ್ಲ, ಎಲ್ಲ ಆರಾಮಿರ್ತತ್ತು ಮಾವ, ಬಾ ನೀ ಇವತ್ತೇ ಬಾ, ನಾಳೆ ಗಿಳಿ ಬೇಡ, ನಮ್ಗೆ ಇವತ್ತೇ ಬರ್ಬೇಕು. ಆಯ್ತು ತಡಿಯಪ್ಪ, ಈಗ ಹೇಳ್ತೇನೆ. ರೊಕ್ಕ ಕೊಟ್ಟ ಮೇಲೆ ಸಹಿ ಮಾಡು ಅಂತ ಹೇಳ್ತೇನೆ ನಾ ಆಕಿಗೆ. ಆಕಿಗೆ ನೀ ರೊಕ್ಕ ಕೊಟ್ಟ ಮೇಲೆ ನಾ ಸಹಿ ಮಾಡ್ತೇನೆ.
ಕೊಡ್ತಾ ತಗೋ, ಆಕಿ ಹೆಣ ಚಂದ ಮಾಡ್ತತಿ. ಅಯ್ಯೋ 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 ಅಯ್ಯೋ, ಏನ ಕಾಡ್ತಿರ್ರಿ ಏನ್ ತಾನ?
ಅಕ್ಕ ಏನ್ ಮಾಡಕ್ಕಾಗಲ್ಲ, ಹೋತಗ ಹಾಳಾಗಿ ಕೊಟ್ಬಿಡು ಬೋಲತ್ತಾಗ.
ಹ್ಞೂನಪ್ಪ, ಕೊಡ್ಬೇಕಾಗಿದ್ದೆ, ಮತ್ತಿನ್ನೇನು ಕೊಟ್ರಾತು.